Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸುಖ ದುಃಖಗಳು ಭ್ರಮೆ, ಪ್ರಾಪಂಚಿಕ ಸುಖ ನಿತ್ಯವಲ್ಲ. ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಎಲ್ಲವೂ ತಪ್ಪು ಗ್ರಹಿಕೆ. ಯಾವಾಗಲೂ ಮೃತ್ಯು ನಿನಗೆ ಯಾವ ಕ್ಷಣದಲ್ಲಾದರೂ ಬರುತ್ತದೆ ಎಂಬುದನ್ನು ತಿಳಿದು ಅದಕ್ಕೆ ತಯಾರಾಗಿ ಜೀವನದ ಯಾತ್ರೆ ಮುಂದುವರೆಸು. ಆಗ ನೀನು ಅಮಿತಾನಂದ ಸ್ಥಿತಿ ಪಡೆಯುವೆ. ಸ್ನೇಹಿತರು ಸಂಬಂಧಿಗಳನ್ನು ಅವಲಂಬಿಸದೆ, ಅವರ ಮೇಲೆ ಆಧ್ಯಾತ್ಮಿಕ ಅನುಭವ ಬೀರದೆ ನನ್ನನ್ನೇ ಧ್ಯೇಯ ಮಾಡಿಕೊ. ಯಾವ ಸೂಚನೆಯೂ ಇಲ್ಲದೆ ಮೃತ್ಯು ನಿನ್ನ ಜೀವಹರಣ ಮಾಡುತ್ತದೆ. ಆಗ ನಿನ್ನ ಬಳಿ ದೇವರ ಬಗೆಗೂ ತಿಳಿಸಲು ಸ್ನೇಹಿತರಾಗಲಿ ಬಂಧು ಬಳಗಗಳಾಗಲಿ ಇರಲಾರರು. ಇದನ್ನು ತಿಳಿದು ಎಲ್ಲ ಯೋಚನೆಗಳನ್ನು ನನಗೇ ಬಿಟ್ಟು ಶಾಂತಿಯುತನಾಗಿ ನನ್ನನ್ನೇ ಚಿಂತಿಸು. ಜೈ ಸಾಯಿರಾಮ್.